ಬೇಕು. ಖಾಟಿಕ್ ಸಮಾಜ ಕಿ, ಖಾಟಿಕ್ ಸಮಾಜ ಕಿ ಬೇಕೇ ಬೇಕು. ಖಾಟಿಕ್ ಸಮಾಜ ಶೆಡ್ಯೂಲ್ ಕಾಸ್ಟ್ನಲ್ಲಿ ಸೇರಿಸಬೇಕು. ನಮ್ಮ ಹಕ್ಕನ್ನು ನಾವು ಪಡೆಯಲೇಬೇಕು.
ಇದರಲ್ಲಿ ಜಿಲ್ಲಾಧಿಕಾರಿ ಕೂಡ ಆ, ನಮ್ಮ ಖಟಿಕ್ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಶಿಫಾರಸು ಮಾಡಿದರು, ಹೌದಾ? ಯಾ ಈ ಮತ್ತು ಅದೇ ರೀತಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಕುಲಶಾಸ್ತ್ರಜ್ಞ ಅಧ್ಯಯನ ಆಯಿತು. ಸರ್ಕಾರ ಒಂದು ಏನು ಆಯೋಗ ರಚನೆ, ಆ ಆ ಕೂಡ ಕಲಾಲ, ಖಟಿಕ, ಕುಲ ಕ್ಷತ್ರಿಯ, ಅರೆ ಕಟಿಕ, ಕಟಿಕಲು, ಆ, ಕಟಿಕ, ಕಟಕ, ಕಲಾಲ್, ಖಟಿಕ ಇನ್ನಿತರ ನಾಮಾಂಕಿತಗಳನ್ನ ಅವುಗಳನ್ನ ನೀವು ಈ ಕ- ಪ- ಪರಿಶಿಷ್ಟ ಜಾತಿಗೆ ಸೇರಿಸಬೇಕಂತೇಳಿ ಸೆಪ್ಟೆಂಬರ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಆ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದರು. ಆದ್ರೆ ಇವತ್ತು ಸರ್ಕಾರಕ್ಕೆ ಹನ್ನೆರಡು ವರ್ಷ, ಹದಿಮೂರು ವರ್ಷ ಆತ, ಆದ್ರೆ ಇನ್ನೂ ಕೂಡ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಕುಲಶಾಸ್ತ್ರಿನ ಲಾಸ್ಟ್ ಸ್ಟೇಜಿಗೆ ಆದ್ರೂ ಕೂಡ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ನಮ್ಗೆ ಮನೆಯೊಳಗೆ ತಗೋತಾರ, ಬಿಡ್ತಾರ, ಆದ್ರೆ ನಮ್ಗೆ ನ್ಯಾಯಯುತವಾದ ವ- ನ್ಯಾಯಯುತವಾದ ಹಕ್ಕು ನಮ್ಗೆ ಕೊಡ್ತಾ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ಯಾರ, ನಮ್ದು ಗುರಿ ಮುಟ್ಟಬೇಕಾದ್ರೆ ನಮ್ಮ ಸಂಘಟನೆ, ಶಿಕ್ಷಣ, ಹೋರಾಟ ಮುಖ್ಯ. ಎಲ್ಲರೂ ಕೂಡಿ ಹೋರಾಟ ಮಾಡಬೇಕು. ನಮ್ಮ ಹೆಣ್ಮಕ್ಳು ಕೂಡ ಈ ಈ ಸಂಘಟನೆಯಲ್ಲಿ ಭಾಗವಹಿಸ್ಬೇಕು. ಅವರು ಮುಂಚೂಣಿಯಲ್ಲಿದ್ದಾಗ ನಮ್ಗೆ ಕೆಲಸ ಆಗ್ತಾವ. ಹೆಣ್ಮಕ್ಳು ನೀವು ನೋಡಿದ್ರೆ ಆ ನೋಡು, ಚೀಫ್ ಚೀಫ್ ಮಿನಿಸ್ಟರ್ ಇಲ್ಲೇ ಬಂದು ನಮ್ಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ನಮ್ಮಲ್ಲಿ ಶಕ್ತಿ ಇಲ್ಲ. ಒಂದ್ರಿ ಇದು ಶಕ್ತಿ ಎಲ್ಲಿವರೆಗೆ ಆದ್ರೆ ವಿಧಾನಸೌಧದಾಗ ಅವು ಅಲ್ಲಿವರೆಗೆ ನಮ್ಮ ಕೂಗು ಹೋಗ್ಬೇಕು ಅನ್ನುವಂಥದ್ದು ಇದು. ಈ ಹೋರಾಟ ನಮ್ಮ ಆರಂಭದಲ್ಲಿ ಅದ, ಇನ್ನೂ ಭಾಳ ಮಂದಿ ಮಾಡಾಕತ್ತಾರ, ಎಲ್ಲರೂ ಮಾಡಾಕತ್ತಾರ. ಅವರ ಬೆಂಬಲಾರ್ಥವಾಗಿ ನಾವು ಕೂಡ ಅದೇವಿ. ನಾವು ಈ ಪರಿಶಿಷ್ಟ ಜಾತಿ ಈ ವರ್ಷ ಪಡೆಯಲೇಬೇಕು ಅನ್ನುವಂಥ ನಮ್ಮ ಕಡೆ ಸಂಕಲ್ಪ ಮಾಡ್ಕೊಂಡ್ರೆ ನಾವು ಮಾಡೇ ಆಗ್ತೈತಿ, ಅದು ಆಗುವುದಿಲ್ಲ ಅಂತಲ್ಲ. ಆದ್ರೆ ಇದರಲ್ಲಿ ಟಾರ್ಗೆಟ್
ಅದ್ರೊಳಗೂ ಮಾಡ್ರಿ ವಿಡಿಯೋ, ಇದ್ರೊಳಗೂ ಮಾಡ್ರಿ ವಿಡಿಯೋ.
ಹತ್ತೊಂಬತ್ತು ಈಗ ನಾವು ಇಲ್ಲಿ ಸೇರಿರುವುದು ನಮ್ಮ ಬೇಡಿಕೆಗಳು, ಮುಖ್ಯವಾದ ಬೇಡಿಕೆಗಳು. ಈ ಮೊನ್ನೆ ಕಾಂತರಾಜು ರಿಪೋರ್ಟ್ನಲ್ಲಿ ತೊಂಬತ್ತ ಏಳು ಸಾವಿರದ ಎಂಟುನೂರ ಇಪ್ಪತ್ತೇಳು ಜನಸಂಖ್ಯೆ ತೋರ್ಸ್ಯಾರ. ಅದು ಅದು ನನಗೆ ರಾಂಗ್ ಐತಿ ಅಂತೇಳಿ ಎರಡು ಲಕ್ಷ ಆಗ್ಬೇಕಂತ ಹೇಳಿ. ಯಾಕಂದ್ರೆ ಎರಡ್ ಸಾವಿರ ಹದಿನೈದರಲ್ಲಿ ಕಾಂತರಾಜ್ ಕಮಿಟಿ ಮಾಡಿದ್ದು ತೊಂಬತ್ತೆಂಟು ಸಾವಿರ. ಆದ್ರೆ ಈಗ ಎರಡ್ ಸಾವಿರ ಹದಿನೈದು ಇಪ್ಪತ್ತೈದು ಅಂತಂದ್ರೆ ಹದಿಮೂರು ವರ್ಷ ಜನಸಂಖ್ಯೆ ಬೆಳೆದ್ಬಿಟ್ಟಿದೆ. ಅದನ್ನ ಎರಡು ಲಕ್ಷ ಕನ್ಸಿಡರ್ ಮಾಡ್ಬೇಕಂತ ಒಂದು ಡಿಮಾಂಡ್. ಇನ್ನೊಂದು, ಅವ್ರೇನ್ ಮಾಡ್ಯಾರ ಕಾಂತರಾಜ್ ಕಮಿಟಿಯಲ್ಲಿ ಈಗ ನಮಗ ಪರ್ಸೆಂಟೇಜ್ ಎಷ್ಟೈತೆ ಅಂದ್ರೆ ನಾಲ್ಕು ಅದ ಪರಿಶಿಷ್ಟ ಕ್ಯಾಟಗರಿ ಒಂದ್ಯಾಗ ಅದನ್ನ ಆರಕ್ಕೆ ಮಾಡ್ಯಾರ. ಆರಕ್ಕೆ ಮಾಡೋದ್ರ ಸಂತೋಷ. ಆದರೆ ಕುಂಬಾರ ಜಾತಿಯನ್ನ ಮತ್ತು ತುಡುಗು ಜಾತಿಯನ್ನ ಸೇರ್ಸ್ಯಾರ. ಅವಾಗ ಇದ್ದಿದ್ದಲ್ಲ ಫಸ್ಟ್ಗೆ ಇದ ಸೇರಿಸ್ಬಿಟ್ರು. ಆದ್ರೆ ಎರಡು ಮಾಡ್ದಂಗ್ ಮಾಡಿ, ಎರಡು ಹೆಚ್ಚಿಗೆ ಮಾಡ್ದಂಗ್ ಮಾಡಿ ಮತ್ತು ನಮ್ಗೆ ಎರಡು ಜಾತಿ ದೊಡ್ಡ ದೊಡ್ಡ ಜಾತಿ ಸಿಕ್ಕಿದ್ರು. ಇದು ಒಂದು ಅನ್ಯಾಯ. ಮತ್ತು ಅವ್ರು ಇನ್ನೊಂದು ತಪ್ಪು ಮಾಡ್ಯಾರ. ನಮ್ಗೆ ಕ್ಯಾಟಗರಿ ಒಂದಕ್ಕೆ ಕೆನೆ ಪದರ ನೀತಿ ಅಂತಂದ್ರೆ ಇಷ್ಟು ಲಿಮಿಟ್ ದಾಟದಪ್ಪ ಅಂದ್ರೆ ಈಗ ಎಂಟು ಲಕ್ಷ ಐತಿ, ಅಷ್ಟು ದಾಟ ಅಂದ್ರೆ ಕಟೆ ಜನರಲ್ ಕ್ಯಾಟಗರಿ ಅದನ್ನ ತೆಗಿಬೇಕು. ನಾವು just like S C S T ಇದ್ದಂಗ ನಮ್ಗೆ ಯಾಕೆ ಅನ್ಯಾಯ ಮಾಡ್ತೀರಿ? ಕೆನೆ ಪದರ ನಮ್ಗೆ ಯಾಕದ ಪ್ರಾಪ್ತ ಇಲ್ಲ ಇಲ್ಲ ನಮ್ ಕೆನೆ ಪದರ ನೀತಿ ಕೊಡಕ್ಕ. ನಾವು irrespective of the income we are eligible S C S T. ಯಾಕಂದ್ರೆ ಕುಲಶಾಸ್ತ್ರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಮುಖ್ಯಮಂತ್ರಿ ನಮ್ಮ ಮನೆಗೆ ಬಂದೀಗ ಮನಿ ನೋಡುದು, ಮನಿ ನೋಡಿ ಆ ಮನಿ ಇರ್ಲಿಕ್ಕೆ ಅಂದ್ರೆ ಆ ಪರಿಶೀಲನೆ ಮಾಡುವುದು ಬಾಕಿ ಐತಿ. ನಾನೇನಂತೇನೆ, ಈ ಈ ಸಮಾರಂಭನಾಗ ಎರಡು ದಿನ ನಮ್ಮ ಮನ್ಯಾಗಿರಪ್ಪ, ನಮ್ಮ ಪರಿಸ್ಥಿತಿ ನೋಡಿ ನೋಡಿ ನನಗೆ ನ್ಯಾಯ ಕೊಡು ಅಂತಂತಾರೆ. ಈಗೆಲ್ಲ ಎಲ್ಲ ಆಯೋಗಗಳಾತು, ಎಲ್ಲ ರಿಕಮೆಂಡೇಶನ್ ಸುಡುಗಾಡ ಸಾಟಿ ಎಲ್ಲ ಆತು. ಮುಖ್ಯಮಂತ್ರಿ ನಮ್ಮ ಮನೆಗೆ ಬರಬೇಕು, ನಮ್ಮ ಪರಿಸ್ಥಿತಿ ನೋಡಬೇಕು. ಹಾ, ಅವಾಗ ನಿರ್ಣಯ ಮಾಡ್ತಾರೆ. ಯಾಕೆ ಆ ಕುಮಾರಸ್ವಾಮಿ ಎಲ್ಲ ಗ್ರಾಮೋದ್ಯೋಗ ಅಲ್ಲಿ ಎಲ್ಲ ಗ್ರಾಮದಾಗ ವಾಸ್ತವ್ಯ ಮಾಡಿಲ್ಲನ, ಇವ್ರು ಯಾಕೆ ಮಾಡುವುದಿಲ್ಲ? ನಮ್ಮ ಮನೆಗೆ ಬರಲಿ, ನಾವು ಸರಿಯಾಗಿ ಊಟ ಹಾಕ್ತೇವೆ, ನಮ್ಮ ಪರಿಸ್ಥಿತಿ ನೋಡಿ. ಯಾಕೆ ನಲ್ವತ್ತು ವರ್ಷ ಒಟ್ಟ ನಮ್ಗೆ ಇದು ಮಾಡ್ತೀರಿ ನೀವು? ಆ ಎಲ್ಲಾ ವರದಿಗಳು ನಮ್ಮ ಪರವಾಗಿದ್ದಾಗ ಎಲ್ಲಾ ಪರ ಹೋದಾವ್. ನಮ್ ಯಾವ್ದು ಯಾವ ಯಾವ ವರದಿ ನಮ್ಮ ವಿರುದ್ಧ ಐತ್ರಿಪ್ಪ? ಎಲ್ಲಾ ವಿರೋಧಿ ಆಯೋಗಗಳು ಹೇಳ್ತಾವು, ಎಲ್ಲಾ ಸುಡುಗಾಡ ಸಟ್ಟಿ ಎಲ್ಲ ಹೇಳ್ತಾವು, ನೀವು ಪರಿಶಿಷ್ಟ ಜಾತಿಗೆ ಸೇರಿಸ್ಬೇಕು ಅಂತಾರ. ಆದ್ರೆ ಹೇಳ್ತಾರ, ಆದ್ರೆ ಮಾಡುವುದಿಲ್ಲ. ಆ ನಾವು ಏನು ಬಾಯಿ ಕಟ್ಟರಂತ ಅದೇವಿ ಏನು? ನಾವು ಅಲ್ರಿ ಸಂಬಾಯತ್ ಮಕ್ಕಳು ನಾವು. ಆ ನಮ್ಮ ನಮ್ಮನ್ನ ನೀವು ನಮ್ಮನ್ನು ಮರ್ಯಾದೆ ಕೊಟ್ಟ ನಮಗೊಂದು ಅದನ್ನ ಸ್ಥಾನ ಕೊಡೋ ಆಯ್ತ್ರಿ. ನೀವು ಬಾ ಹತ್ತು ಒಂಬತ್ತು ರಾಜ್ಯ ಒಳಗ ಎಸ್ ಸಿ I C ಆಯ್ತೋ ಎಲ್ಲೋ, ಒಂಬತ್ತು ರಾಜ್ಯಗಳ ಎತ್ತ ಎರಡು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಎಸ್ ಸಿ ಐತಿ. ದಿಲ್ಲಿ, ರಾಜಸ್ಥಾನ್, ಉತ್ತರ ಪ್ರದೇಶ, ಮಹಾರಾಷ್ಟ್ರ. ಮಹಾರಾಷ್ಟ್ರ ಎಷ್ಟೈತ್ರಿ ಬಾ ಗಡಿ? ನಮ್ಗೆ ಕ್ವಾಡ್ರಿ ಕಟ್ಟ್ರಿ ಚೀನಾ ಚೀನಾ ಗೋಡೆ ಚೀನಾ ಗೋಡೆ ಏನದ ನಮಗ ಹಕ್ಕು ಕೊಡ್ಲಕ್ಕ?
ಆ ಅದಕ್ಕೆ ಅಂತೀನಿ, ಆ ಸನ್ಮಾನ್ಯ ಸಿದ್ದರಾಮಯ್ಯವರೇ, ನೀವು ನಮ್ಮ ಒಂದು ಏನು ಹಕ್ಕದಲ್ಲ ಅದನ್ನ ಪರಿಗಣಿಸಲೇಬೇಕು. ಇಲ್ಲ ಅಂದ್ರೆ ನಮ್ಮ ಮನೆಗೆ ನೀವು ಬರಬೇಕನ್ನೋ ನಾನು. ಆ ಇಲ್ಲ ಅಂದ್ರೆ ಈ ಈ ಮಾತ ನೀವು ವಿಧಾನಸೌಧ ದಾಟ್ಲಿ, ಮತ್ತ ನಾ ಬಿಡೋವಂಗಲ್ಲ. ಆ ನಮ್ಮ ಸಮಾಜ ಬಾಂಧವರು ಬೆಂಬಲಿತವಾಗದಾರ, ಅವರು ಈ ಹಕ್ಕನ್ನ ಕೊಡ್ರಿ ಅವರಿಗೆ. ಆ ಅಲ್ರಿ, ನಾವು ನಲ್ವತ್ತು ವರ್ಷದಿಂದ ಒಡದಾಡಕತ್ತೇವೆ. ನಮ್ಗೆಲ್ಲ ರಿಕಮೆಂಡ್ ಯಾಕ್ರಿಪ್ಪ ನೀವು ಎಸ್ ಸಿ, ಅವ್ರಿಗೆಲ್ಲರೂ ಎಸ್ ಸಿ ಹದಿನೈದು ಪರ್ಸೆಂಟ್ ಮೂರು ಪರ್ಸೆಂಟ್ ತಗೊಂಡು ನಮ್ಮನ್ನ ನೀವು ಇದನ್ ಮಾಡ್ತೀರಿ. ಆ ನಾವು ಕೂಡ ಮನುಷ್ಯರೇ. ಆ ಕಾಂತರಾಜು ಇನ್ನೊಂದು ಕಾಂತರಾಜು ಆಯೋಗದಲ್ಲಿ ಕ್ರಮ ಸಂಖ್ಯೆ ಹದಿನೆಂಟು ಹದಿನೆಂಟು ಕ್ರಮ ಕ್ರಮ ಸಂಖ್ಯೆ ಹದಿನೆಂಟರಲ್ಲಿ ಖಾಟಿಕ ಮತ್ತು ಖಟಿಕ ಅಂತೇಳಿ ಬಾರ್ ಮಾಡ್ಯಾರ. ಮಾಡಿದ್ರೆ ಏನಾಗ್ತೈತೆ ಅಂತಂದ್ರೆ ಮತ್ತ ಆಯೋಗ ಆತ ಖಟಿಕ ನಾವು ಏನ್ ಮಾಡ್ಬೇಕು ಮುಂದೆ ಖಾಟಿಕ ದೊಡ್ಡ ಖಟಿಕ ಮತ್ತು ಸಣ್ಣ ಖಟಿಕ ಇಟ್ಕೊಂಡು ಬರುತ್ತೆ. ನಾವು ಮತ್ತೆ ಒಂದ್ ಇಪ್ಪತ್ತು ವರ್ಷ ನಲ್ವತ್ತು ವರ್ಷ ನಾವು ಸತ್ತು ಹೋಗಿರ್ತೀವಿ, ಇವ್ರು ಮಾಡಿ ರಾಡಿ ಹಿಂಗ್ ಮಾಡ್ಬಿಡ್ತಾರೆ. ಅದಕ್ಕೆ ನಾ ಏನಂತೀನಿ, ದೊಡ್ಡ ಖಟಿಕ ಎಲ್ಲಾದ್ರೂ ಮ್ಯಾಲೆ ಇಡ್ರಿ, ಸಣ್ಣ ಖಟಿಕರ ಮೇಲೆ ಇಡ್ರಿ, ಒಟ್ಟು ಬಿಡಿ ಬಿಡಿಸಿ ಇಡ್ರಿ ಅದು ಅಂತ ಒಂದು ಡಿಮಾಂಡ್. ಆಮೇಲೆ ನಮ್ಮ ಜನಾಂಗಕ್ಕೆ ಯಾವುದು ನೀವು ವೀರಶೈವ ಲಿಂಗಾಯತಗಾಗಲಿ ಇವು ಬೇರೆ ಎಲ್ಲ ಹನ್ನೆರಡು ಅಭಿವೃದ್ಧಿ ಸಂಘ ಅದಾವ, ಅವ್ರಿಗೆ ಎರಡೆರಡು ನೂರು ರೂಪಾಯಿ ಎರಡು ನೂರು ಕೋಟಿ ಕೊಡ್ತಾರೆ, ನಮಗೂ ಎರಡು ನೂರು ಕೋಟಿ ಕೊಡ್ತಾರೆ. ನಾವು ಈ ಸಂಘದಲ್ಲಿ ನಮ್ಮ ಅಭಿವೃದ್ಧಿಗಾಗಿ ನಮ್ಮ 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 ಏನು ನಾವು ದುಡಿದಾರರಿಗೆ ಅವರಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಇದ್ರೆ ಅವರು ಉದ್ಧಾರ ಆಗ್ತಾರ. ನೀವು ಎರಡ್ನೂರು ಎರಡು ನೂರು ಕೋಟಿ ರೂಪಾಯಿ ನೀವು ಬಿಡುಗಡೆ ಮಾಡಲೇಬೇಕಂತ ನಾವು ನಾವು ಈ ಈ ಸಭೆಯಲ್ಲಿ ಇದು ಒಂದು ಡಿಮಾಂಡ್ ನಾನು. ಮತ್ತೆ ಪರಿಶಿಷ್ಟ ಜಾತಿಯನ್ನ ಪರಿಗಣಿಸಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿ ಬೇರೆಯವರು ಮಾತಾಡ್ಬೇಕಂತೇಳಿ ಕೇಳ್ತೀನಿ.
ನಾನು ನಮ್ಮ ಕ್ಷತ್ರಿಯ ಕಲಾಲ್ ಸಮಾಜದ ಎಲ್ಲ ಎಲ್ಲ ಡಿಮಾಂಡ್ಗಳನ್ನ ನಮ್ಮ ಹನುಮಂತ ಆಫೀಸರ್ ಅವರು ಹೇಳಿದಾರೆ. ಇದು ಉದ್ದೇಶವಾಗಿ ಮತ್ತೊಬ್ಬರು ನಮ್ಮ ಉಪಾಧ್ಯಕ್ಷರಾದಂತಹ ಕೃಷ್ಣ ಗಣಗಾಳ್ಕರ್ ಅವರು ಒಂದೆರಡು ಮಾತಾಡಬೇಕು.
ಖಾಟಿ ಕಲಾಲ್ ಸಮಾಜವನ್ನ ಪರಿಶಿಷ್ಟ ಜಾತಿಗೆ ಸೇರಿಸಿದಂತ ಈ ಒಂದು ಒಮ್ಮುಖದ ಘಟ್ಟ, ಹೋರಾಟದ ಘಟ್ಟದಲ್ಲಿ ಹುಬ್ಬಳ್ಳಿ ಒಂದು ದೊಡ್ಡ ಸಮಾಜದ ಒಂದು ಶಹರದಲ್ಲಿ ಇವತ್ತು ನಡೆದಿರುವಂತಹ ಪ್ರತಿಭಟನೆ ನಮ್ಮ ಸಮಾಜವನ್ನು ಕೂಡಲೇ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು. ಯಾವ ಯಾವ ಆಯೋಗದಲ್ಲಿ ನಮಗೆ ಕಲಾಲ್ ಸಮಾಜಕ್ಕೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತೊಂದು ನಾವು ಮಾನ್ಯ ಮುಖ್ಯಮಂತ್ರಿಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಒಂದು ನೇತೃತ್ವ ವಹಿಸಿದಂತ ಎಲ್ಲ ನಮ್ಮ ಸಮಾಜ ಬಾಂಧವರೇ, ಬೇರೆ ಬೇರೆ ವೇದಿಕೆಯಲ್ಲಿ ಬಂದಂತ ಎಲ್ಲ ಸಮಾಜದ ಪದಾಧಿಕಾರಿಗಳೇ, ಅಧ್ಯಕ್ಷರುಗಳೇ, ಮಹಿಳಾ ಮಂಡಳದ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಸದಸ್ಯರುಗಳೇ, ಎಲ್ಲ ಮಾಧ್ಯಮ ಬಂಧುಗಳು.
ಇವತ್ತು ನಾವು ಹಲವಾರು ವರ್ಷದಿಂದ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅಂಕುಶ್ ನಾಯಕ್ ಹೇಳಿದಂಗೆ ಹತ್ತು ವರ್ಷದಿಂದ ಸತತವಾದಂತಹ ಹೋರಾಟ. ಆದ್ರೆ ಯಾವುದೇ ಸರ್ಕಾರ ಬಂದು ಕಣ್ಣು ನೋಡ್ತಾ ಇಲ್ಲ. ಕಾರಣ ಏನಂತಂದ್ರೆ ನಮ್ಮಲ್ಲಿರುವಂತಹ ಸಂಖ್ಯೆ ಸಂಖ್ಯೆ ಪ್ರಮಾಣ ಕಮ್ಮಿ ಇರೋದ್ರಿಂದ, ವೋಟ್ ಬ್ಯಾಂಕ್ ಇಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ಸರ್ಕಾರ ನಮ್ಮನ್ನ ಕಡೆಗಣಿಸ್ತಾ ಇದ್ದಾವೆ. ಇದನ್ನ ನಾವು ತೀವ್ರವಾಗಿ ಖಂಡನೆಯನ್ನು ಮಾಡುತ್ತಾ, ಈಗಿರುವಂತಹ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಏನು ರಾಜ್ಯ ಸರ್ಕಾರ ಕೂಡಲೇ ನಮ್ಮ ಜಾತಿಯನ್ನ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು, ನಮ್ಮ ಸಮಾಜಕ್ಕೆ ಬರುವ ಬರುವಂತಹ ಅನುದಾನವನ್ನು ಕೊಡಬೇಕು, ಆ ನಿಗಮವನ್ನ ಮಾಡಿ ಕೂಡಲೇ ಎರಡ್ನೂರು ಕೋಟಿಗಳನ್ನ ಬಿಡುಗಡೆಯನ್ನ ಮಾಡಬೇಕು. ನಮ್ಮ ಸಮಾಜ ಸಮಾಜ ಅಭಿವೃದ್ಧಿಗೋಸ್ಕರ ತಾವು ಕಣ್ಣು ತೆಗಿಬೇಕು. ಈ ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ. ಎಲ್ಲಿವರೆಗೆ ನಾವು ಪರಿಶಿಷ್ಟ ಜಾತಿಗೆ ಸೇರೋದಿಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ ಅಂತ ತಮಗೆ ಒಂದು ಮನವಿ ಪತ್ರನ ಕೊಡುತ್ತಾ, ಈ ಒಂದು ಕಾರ್ಯಕ್ರಮ ಎಲ್ಲ ಬಂಧುಗಳು ವಂದಿಸಿ ನನ್ನ ಮಾತಾಡೋ ಅವಕಾಶ ಕೊಟ್ಟ ಎಲ್ಲ ಬಂಧುಗಳು ನನ್ನ ಮಾತು.
ಈ ಸಭೆಯನ್ನು ಉದ್ದೇಶಿಸಿ ಜೀವನ್ ಮಾನ್ಕರ್ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಬೋದು.
ನಾನು ಜೀವನ್ ಮಾನ್ಕರ್, ಧಾರವಾಡ ಖಾಟಿಕ್ ಸಮಾಜದ ಗೌರವಾಧ್ಯಕ್ಷ ಅದಾಗಿ ಈ ಈ ಕಾರ್ಯಕ್ರಮಕ್ಕಾಗಿ ನಾನು ಬೆಂಗಳೂರಿಂದ ಬಂದಿದ್ದೇನೆ. ಇದು ಯಾಕಂದ್ರೆ ಈಗ ನಮ್ಮ ಜ ಖಾಟಿಕ್ ಸಮಾಜದ ಸದಸ್ಯರು ಏನೋ ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಧಾರವಾಡ ಸಮಾಜದ ಪೂರ್ಣ ಬೆಂಬಲ ಇದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನಲವತ್ತು ನಲವತ್ತೈದು ವರ್ಷದಿಂದ ನಾವು ಅವಾಗ ಇನ್ನೂ ಇಪ್ಪತ್ಮೂರು ಇಪ್ಪತ್ನಾಲ್ಕು ನಾವು ಇದೆ, ಈಗ ಎಪ್ಪತ್ತೈದು ಎಪ್ಪತ್ತಾರು ಆಗೈತಿ. ಇಲ್ಲಿವರೆಗೆ ಹೋರಾಟ ಹೋರಾಟ ಮಾಡ್ಕೊಂತನ ಬಂದೇವಿ. ಸಾವಿರಾರು ಅಪ್ಲಿಕೇಶನ್ ಹೋಗ್ಯಾವ, ಸಾವಿರಾರು ಮನವಿ ಹೋಗ್ಯಾವ, ಸಾವಿರ ಎಲ್ಲರ ಮನೆ ಮನೆಗೆ ಹೋಗಿ ನಾವು ಅಪ್ಲಿಕೇಶನ್ ಕೊಟ್ಟೇವೆ. ಸೆಂಟ್ರಲ್ ಗೌರ್ಮೆಂಟ್ದಾಗ ದಿಲ್ಲಿ ಒಳಗೆ ಕೊಟ್ಟು ಬಂದೇವಿ. ಆದರೂ ಇದು ಕೆಲಸ ಆಗಿಲ್ಲ. ಏನಂದ್ರೆ ಒನ್ಲಿ ಒನ್ ಈ ನಮ್ಮ ಖಾಟಿಕ್ ಸಮಾಜದ ನಮ್ಮ ಬೇಡಿಕೆ, ನಮಗೇನು ಕಳಕಳಿ ಏನ್ ನಾವು ಮನವಿ ಕೊಡ್ತಾ ಇದ್ದೀವಿ, ಇದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಪಾಸ್ ಆಗಬೇಕು. ಆ ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಪಾಸ್ ಆಗುವವರೆಗೆ ನಾವು ಹೋರಾಟ ಮಾಡಲೇಬೇಕಾಗ್ತದೆ. ನಮ್ಮಲ್ಲಿ ನಾವು ಬೇರೆ ಬೇರೆ ಗ್ರೂಪ್ನವರು ಇದ್ದಿರಬಹುದು, ಆದ್ರೆ ಈ ಕಾರ್ಯಕ್ಕಾಗಿ ಎಲ್ಲರಲ್ಲಿ ಒಗ್ಗಟ್ಟು ಇರಲೇಬೇಕು. ಒಗ್ಗಟ್ಟಿಲ್ಲ ಅಂದ್ರೆ ಏನೂ ಆಗುದಿಲ್ಲ. ಇದೇ ಫೈದಾ ತಗೊಳಕತ್ತಾರ ಅವ್ರು. ನಿಮ್ಮಲ್ಲಿ ಇವರು ಒಗ್ಗಟ್ಟಿಲ್ಲ, ಒಬ್ಬೊಬ್ಬರು ದಂಧೆ ಮಾಡುದಿಲ್ಲ, ಇದನ್ನ ಮಾಡುದಿಲ್ಲ, ಏ ಬಹುತ್ ಅಚ್ಚ ಏ ये सब कहाँ के जाते पता नहीं, ಹಿಂಗ ಅದೇನೂ ಇಲ್ಲ.
ಏ ಬೆಳಿಗ್ಗೆ ಅಷ್ಟೇ ಮಾತಾಡ್ರಿ, ಏ ಬೆಳಿಗ್ಗೆ ಅಷ್ಟೇ ಮಾತಾಡ್ರಿ,
ಎಲ್ಲರೂ ನಾವು ಎಲ್ಲರೂ ನಾವು ಎಸ್ ಸಿ ಎಸ್ ಟಿಗೆ ಸೇರಿಸ್ಬೇಕಂತ ಹೇಳಿ ನಾವು ಏನೊಂದು ಒಗ್ಗಟ್ಟಿನಿಂದ ಕೂಡೇವಲ್ಲ, ಇದೆ ಅದನ್ನು ಕಾರ್ಯಗತ ಆಗುವವರೆಗೆ ನಾವು ಹೋರಾಟ ಮಾಡಲೇಬೇಕಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಜೀವನ್ ಮಾನ್ಕರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ
ಯಾರು ಏನ್ ಮಾತಾಡ್ತೀರಿ ಬೆಳಿಗ್ಗೆ ಅಷ್ಟೇ ಮಾತಾಡ್ರಿ, ಯಾರು ಏನ್ ಮಾತಾಡಕ್ ಹೋಗ್ಬೇಡ್ರಿ.
ನಮ್ಮ ರಾಜ್ಯಾಧ್ಯಕ್ಷರಾದ ಲಕ್ಷ್ಮಣ್ ಕಣಗಾಲ್ಕರ್ ಅವರು, ವಿವೇಕಾನಂದ ಕಲಾಲ್ ಅವರು ಮಾತಾಡ್ತಾರೆ.
ವಿವೇಕಾನಂದ ಚಾನಲ್ ಅಲ್ಲ. ಯಾಕಂದ್ರೆ ನಮ್ಮಲ್ಲಿ ಒಂದು ನಾಲ್ಕು ಪಂಗಡ ಇದ್ದಿದ್ದಕ್ಕೆ ನಾವು ಯಾವ ಥರದ್ದು ಸಮಾಜದ ಶಕ್ತಿಯನ್ನು ತರ್ತಾ ಇಲ್ಲ. ಮೊದಲ ನಾವೆಲ್ಲರೂ ನಮ್ಮ ಖಟ ಖಾಟಿಕ್ ಸಮಾಜ ಅನ್ನೋದು ಒಂದು ಶಕ್ತಿಯನ್ನಾಗಿ ಮಾರ್ಪಾಡು ಮಾಡೋಣ, ಅದಕ್ಕೊಂದು ಶಕ್ತಿ ತುಂಬೋಣ. ಹಾ, ಯಾಕಂದ್ರೆ ನಾವು ಮನವಿ ಕೊಡ್ತೀವಿ, ಅವ್ರು ಮನವಿ ಇಟ್ಕೊಂತಾರೆ, ಅದಕ್ಕೆ ಯಾವ ಥರದ್ದು ಸ್ಪಂದನೆ ಕೊಡ್ತಾರ, ಅದ್ರ ಹೋಗಿ ಅದಕ್ಕೆ.
ನಾವು ಬೆನ್ನ ಹತ್ತಬೇಕು. ಪ್ರತಿಯೊಬ್ಬರು ಪ್ರತಿಯೊಂದು ಕಡೆ ನಾವು ಹೋಗಿ ಅವ್ರಿಗೆ ಇದು ಮಾಡಿ ಎಲ್ಲರೂ ಸೇರಿ ಇನ್ನೊಮ್ಮೆ ನಾವು ಬೆಂಗಳೂರಿಗೆ ಹೋಗೊಂಡು ಹೋಗಿ ವಿಧಾನಸಭಾ ಮುಂದೆ ಕುಂದ್ರದು ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ಈಗ ಗಟ್ಟಿಯಾಗಿ ನಿಂತ್ಬಿಟ್ಟಿವಿ. ಈಗ ಮುಂದೆ ಹಾಕುವಂಗಿಲ್ಲ. ಈಗ ನಾವು ಗುದ್ದಾಡುವಂಗೆ ನಮ್ಮ ಮಕ್ಳು ಮುಂದೆ ಇಷ್ಟೂ ಮಾಡಂಗಿಲ್ಲ. ಈಗೆಲ್ಲ ಮಾಡಿ ಮಾಡಿ ಹೋಗ್ಯಾರ, ಇನ್ನು ಮುಂದೆ ಅವ್ರು ಮಾಡಂಗಿಲ್ಲ. ಈಗ ನಾವು ಅದೇವಿ, ನೀವು ಯಾರು ಮುಂದೆ ಹೋದ್ರೆ ನಡಿ, ನಿಮ್ಮ ಹಿಂದೆ ನಾವು ನಿಂದಿರ್ತೇವಿ, ಬರ್ತೇವಿ, ಎಲ್ಲರಿಗೂ ನಾವು ಸಹಕಾರ ಸಹಕಾರ ಕೊಡ್ತೇವಿ. ಅದಕ್ಕೆ ಇಷ್ಟ ಎರಡು ಮಾತು ಹೇಳಿ.
ಇವತ್ತು ಒಂಬತ್ತು ಆರು ಇಪ್ಪತ್ತು ಇಪ್ಪತ್ತೈದರಂದು ಎಲ್ಲ ಸಮಾಜದವರು ತಹಶೀಲ್ದಾರ್ ಆಫೀಸು ಹುಬ್ಬಳ್ಳಿ ಬಂದು ತಮ್ಮೆಲ್ಲರ ಸಹಕಾರವನ್ನು ಕೊಟ್ಟಿದ್ದೀರಿ ಮತ್ತು ಮನವಿಗಳನ್ನು ಸಲ್ಲಿಸಿದಿರಿ ಮತ್ತು ಆ, ಇವತ್ತು ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ. ಅದು ಖಟಿಕ ಜಾತಿಯನ್ನು ಪರಿಶಿಷ್ಟ ಜಾತಿಗೆ ಸೇರಿಸಲೇಬೇಕು ಅನ್ನುವಂಥ ನಮ್ಮ ಹಕ್ಕೊತ್ತಾಯ ಮನವಿಯನ್ನು ಸರ್ಕಾರ ಮಾನ್ಯ ಮಾಡಲೇಬೇಕು. ನಮ್ಮ ಹೋರಾಟ ಗೆಲುವು ಸಿಗುವವರೆಗೆ ಹೋರಾಟ, ಈ ಮುಂದೆ ಕೂಡ ನಮ್ಮ ಗೆಲುವನ್ನು ಆಗುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ. ಮತ್ತು ಎಲ್ಲ ಸಮಾಜ ಬಾಂಧವರು ನಮ್ಮನ್ನು ಕೈ ಜೋಡಿಸಿ, ನೀವು ಕೈ ಜೋಡಿಸಿದರೆ ಈ ಈ ಯಶಸ್ಸು ನಮಗೆ ಲಭಿಸುತ್ತದೆ. ನಿಮಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದವರಿಗೆ ಎಲ್ಲರ ಬಂದು ನಮ್ಮ ನಿನ್ನ ನಿಮ್ಮ ಸ್ಕೋಪನ್ನು ಕೊಟ್ಟಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.